Hi friends, welcome back to my YouTube channel. ಮಾತ ಇಂಚೊಲ್ಲರು, ಮಾತ ಹುಷಾರುಲ್ಲರು ಎನ್ನುವೆ. ಇನಿ ಡೈಲಿ ಲಾಗ್ ಇಲ್ಲದವೆ. ಎನ್ನ husband ಕಾರ್ ಬೇನೆದಾರ್ಲ ಸಿಂಟ್ಯಾಕ್ಸ್ ಕ್ಲೀನ್ ಅನ್ಪೇರೆ ಒಬ್ರ ಪೋತೇರು ಸಾಹಸ ಮಂತದ. ಅಂಚ ಇತ್ತ ಬೊಕ್ಕ ಇನಿ ಒಂಜಿ ಸ್ಪೆಷಲ್ ಡಿಶ್ ಮಂತದೆ. ಇತ್ತ ರೆಸಿಪಿ ಪಾಡ್ಬೆ ನೆಕ್ಸ್ಟ್ಗೆ ತೂಲೆ. ಟ್ಯಾಂಕಿ ಟ್ಯಾಂಕಿ ಖಾಲಿ ಅಂತ, ಟ್ಯಾಂಕಿ ಕ್ಲೀನ್ ಅಂತ ಒಂದುಲ್ಲೇರು. ಟ್ಯಾಂಕಿ ದುಲ್ಲ ಇಲ್ಲ ರಡ್ಡ್ ಜನ. ಎಂಕ್ಲೆನ ನೀರು ತುಲೆ ಏತು ಸೋಕು ಇಂದು ಸುದೆತ್ತ ನೀರ್ದಲೆ ಕೊಂಡು ಇಂದೇನು ಎಂಕ್ಲ ಬರ್ಪಾನೆ. ಈ ಜನ ತುಲ್ಲ ಇಂದೆತ್ತುಲ್ಲ. ಅಲ್ಲಿ ತೂದೆ ಬಾಕಿದೆ ಇಲ್ಲಿ ಕೇರ್ಪನೆದಿಲ್ಲ. ಅಂದು ಎಕ್ಲೆ ರಡ್ಡ್ ಜನ ತುಲೆ ಏರ್ದನೆ. ಏ ಓಲ ಕಾರ್ ಜಾರ್ದು ಬೂರ್ಂಡ ಅಂತೊಂದುಲ್ಲೇರು ರಡ್ಡ್ ಜನ. ಇಂದೆಟ್ ಎಣ್ಣ ಕಂಡಲಿಲ್ಲೇರ ಐಟ್ ಆರ್ ಮೈತನೊಲ್ಲೇರು ಸಂಧ್ಯನ husband. ಅಜ್ಜಿ ಏ ಪಾಂಚಿ ನನ ಎಂಕ್ಲೆಗ್ ಫಿಲ್ಟರ್ ದೆಪ್ಪೊಡಾತೆ ಇಲ್ಲದಲ್ಲ. ಆನೆ ಎನ್ನ husband ಪಂಡೇರು ದೆಪ್ಪುಗ ಅಂದು. ಅಂಚ ಅಪಗನೆ ದೆತ್ತುದನ ರಗಾಲೆಜ್ಜಂಡಿತ್ತು ದೆಪ್ಪೊಡೊಂಜಿ. ಕೇತ್ ಜಿಂಜ ಇಜ್ಜಿ, 3000 4000 ತನ ಉಂಡು ಅಂದದ ಫಿಲ್ಟರ್ಗ್. ಯಾರು ಉರ್ದೊಂದುಲ್ಲೇರ ಬಲೆ ಜೋಕ್ ಲೆಕ್ಕ.
ಚಾರ್ಜ್ ಖಾಲಿ ಆಯ್ತು, ನೂಕೊಂಡೆ ಬೋರ್ಡ್ ಬೊಕ್ಕದಾಲಿ ಚಾರ್ಜ್ ಖಾಲಿ ಮಾಡಿದ್ದು ಕಂದೆ. ಚಾರ್ಜ್ ಇಪ್ಪುಜೇರೆ.
ಯಾನ್ ತೂಪುನೇವ ಬೇರ್ನ ಕೆಕ್ಲು ಬಿದೇ ಬತ್ತದುಂಡು ತೋಚು. ಈ ಸಿಂಟ್ಯಾಕ್ಸ್ ತೋಜುನ ನೇಟು ತುಲಗೆ ತುಲೆ. ಏ ಸೋಕುದ ಗುಲಾಬಿ, ಕ್ರೀಮ್ ಕಲರ್, ಪಿಂಕ್ ಕಲರ್, ಬೊಲ್ದು ದಾಸವಾಳ. ಬೊಕ್ಕ ನಮ್ಮನಿಲ್ಲರ್ದು ಮಾತನ ಪಿಂಕ್ ದಾಸವಾಳ ಮಲ್ಲ. ಬೊಕ್ಕ ಪೂರ ಉಂದು ಉಳ್ಗುದುಂಡು. ಬೊಕ್ಕ ಅಂದೊಂಜಿ ಬೇರೆ ಮಾಮಿನ ಇಲ್ಲರ್ದು ಮಾತ ನಾವು ಆ ಮೊನ್ನೆ ಹುಷಾರಿಜ್ಜಿ ತೀಯರ ಬಣ್ಣಗ ಇಂಚುಂಡು. ಮುಗ್ಗು ಬುಡ್ತುಂಡು. ಸೇವಂತಿಗೆದ ಚೂರು ಅರಳೊಂದುಂಡು. ಇಂದಿತ್ತ ಕುಡ ಚಿಗುರೊಂದುಂಡು, ಮುಗ್ಗು ಬುಡ್ತುಂಡು.
ಮಕ್ಕಳ ಸೈನ್ಯ ಒಂಜಿ ಬಿನ್ನೆದಿಲ್ಲಲು ಸಂಧ್ಯನ ಅತ್ತಿಗೆನ ಮಗಳು. ಶೀ ಅಡೆಂದೆಲ್ಲ ಉಂಡುನೆ ಆಡು. ಎಂಚಿನ ಆಪುಂಡು, ಎಂಚಿನ ಆಪುಂಡು, ಎಂಚಿನ ಆಪುಂಡು? ಓಡೆ ಆ ಸ್ಟೆಪ್ ಇತ್ತದ ನಂಕ್ಲಿತ್ತ ಮೂಳಿತ್ತದ ನಮ್ ಇತ್ತದ ಇತ್ತು ಇಂದೆಟ್ಟ ಅರ ಸಾಹಸವಂತ ಬರ್ತದೇರು.
ನೀರ್ ನಲ್ಲ ಖಾಲಿ ಆಯ್ತು.
ಅಲ್ಪ ಸ್ಟೆಪ್ ಇಪ್ಪೊಡಿತ್ತು.
ಪ್ರಕಾಶಲ್ಲಿ ಮಡಿಕೆ ಇತ್ತಂದ್ರೆ ನೀರು ಖಾಲಿ ಆಯ್ತು.
ಅಂದು ಚೂರು ಚೂರು ಬರೋದು ತುಲೆ ನೀನು ತುಲೆ ಕಲ್ಲರ್ ಇದು ಆಯ್ತಾ ಇಬೀ ಕಪ್ಪು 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 ಕಪ್ಪು.
ನೀರ್ನಾಗ ಪರೋದಿತ್ತು.
ಎನ್ನ husband ನೇರ್ಪೆರ್ ನಿಕ್ಲೆಗ್ ವಿಡಿಯೋ ಅನ್ಪೆರ್ ಎಡ್ಡೆ ಆಪುಂಡತ್ತು ಇತ್ತೆ ಸರ್ಪೆ.
ಅಂಬಿ ನೀರ್ಲಕ, ಅಂಬಿ ನೀರ್ದಲಕ.
ಮೊಬೈಲ್.
ಸರ್ಪ ಅರ್ಧಕ್ಕೆ ಸದ್ಯ ನೀರೇ ನೀರ ಸರ್ಪ ಸೇಮ್ ಪಾರ್ದು.
ಸರ್ಪುದ ಬೊಡಿ ಆಡ್ದನೆ ಆಯ್ತು ಮಾರಿತಿ ಕಲ್ಲರ್ ನಮ್ಮ ಬರೊಂದಿತ್ತಾನೆ ಫಿಲ್ಟರ್ ಪಾಡ್ಜಿನ ಅಂದು. ಸೀಕ್ ಸುರುವ ಅನ್ನಲ್ಲ ಸುರುವಾವು ಇಂಗೇನ.
ಮಾರಾಯ ಏನಕ್ಕೆ ಈ ತಣ್ಣಿ ನಡ್ತದ ಕೈ ಕುರಿಯುವ.
ಬಾಂಚಿ ಏ ಬಾಂಚಿ.
Hi guys, hi.
ಉಬ್ಬು.
Hi guys, ಕೂಡ ಬರ್ತೀನಿ. ಕಲುಷಿತ ನೀರು, ಶುದ್ಧ ನೀರು.
ಎಬೇ. ಶೀ ಇದಾಯ್ತ ಮಾರೈತಿ. ಅವು ಬೋರ್ದ ನೀರು ಬೊಕ ಅಂಚನೆ.
ದೊಡ್ಡಪ್ಪ ನೂಕೊಂಡುಂಡು ದೊಡ್ಡಪ್ಪ ಮುಂತು ತೂತಾರೆ ಇರ್ದಿಲ್ಲ.
ಏ ಅವು ನೂ ಬೇರೆ ಟ್ಯಾಂಕಿನ ನೂಕೊಂದುಲ್ಲೇರು ಮಾರೆ ತಿರ್ ಇಜ್ಜಿ ಬತ್ತುಜಿ. ಆ ಇತ್ತ ಬರೋದುಂಡು ಚೂರು ಚೂರು.
ನಮ್ಮನ್ನು ಟ್ಯಾಂಕ್ ಬ್ಲಾಕ್ ಮಾಡ್ತಿದ್ದಾರೆ.
ಚೂರು ಚೂರು ಬರೋದುಂಡು. ಬೇರೆ ಟ್ಯಾಂಕಿ ನೂಕೊಂದುಲ್ಲೇರು, ಮಿಷಿನ್ ನೀರು ಪತ್ತೊಂದುಲ್ಲೇರು. ಐಟೆ ಪೋತುಜಿಗೆ ಐಕ್ ಒಯ್ಟಪ್ಪ ಪಾತ್ರ ದೆಕ್ಕುನ ಸ್ಟೀಲ್ ದೇಡು ದೆಕ್ಕೊಯ್ತು. ಮಿಷಿನ್ ದೆಕ್ಕೊಂದುಲ್ಲೇರು.
ಮಿಷಿನ್ ದೆಕ್ಕೊಂದುಲ್ಲೆರ್. ಅಕ್ಲೆಗ್ ಐತೊಳೈ ಕುಲ್ಯರ ಆಪುಜಿಗೆ ದೆಕ್ಕುನಗ ಸೂ ಬೆಚ್ಚ ಬೆಚ್ಚ ಆಪುಂಡು. ಅವು ಇತ್ತೆ ದೊಂಬು ಉಂಡತ ಭಯಂಕರ. ಉಳ್ಳೈ ಕುಲ್ಯರ ಆಪುಜಿ ಅನ್ಪೇರು. ಐತೊಳೈ ಪೋಂದೆ ಗೊತ್ತುಜಿ ಕ್ಲೀನ್ ಆವಡೆ. ಅವಳಾರ್ಲ ಮೈತುನೆಲ ಐತೊಳೈ ದೆಕ್ಕೊಂದುಲ್ಲೆರ್. ನೆಲ್ಲಿಕಾಯಿ, ಊರ ನೆಲ್ಲಿಕಾಯಿ ತೋಜ್ಜ. ಇತ್ತ ಕೂಡ ಟ್ಯಾಂಕಿದೆಲ್ಲ ಈಗ ಪೋವೊಂದುಲ್ಲೆರ್. ಐಟ್ ಪೊಯ್ಯ ಉಂತು ಮೇ ಮೆಲ್ಲೆ ಆರ್ ಕಾರ್ ಬೇನೆದಾರಿ ಎಂಚ ಪೋಪೆರ ದೆಕ್ಕಂದೆ ಗೊತ್ತುಜ್ಜಿ ಅಂಚ ಜಿಂಜಿದು.
ನೀರಲ್ಲ ನೀರ ಪೋ ಅಲ್ಲಿ ಗೊಬ್ಬು, ಅಲ್ಲಿ ಗೊಬ್ಬು ಪೋ, ಆಯ್ತು ಗೊಬ್ಬು. ನರಕದ ನೀರು.
ಜೋಕ್ಲೆನ ಗೊಬ್ಬ. ಆರ್ನ ತರ ಇತ್ತೆ ಬಿದೆಯತ್ತು.
ಮೊಗುಲು ಅಂತ ಬಾ ಮೊಗುಲು ಅರ್ಧ ನೇರ್ ಕಂಡು ಬಿಡೆ ಮಾಡುವರಪ್ಪ.
ಆರ್ಲ ಮಿಷಿನ್ ಪತ್ತೊಂದುಲ್ಲೆರ್. ಆರೆಗ್ ಕುಂಟುಲ ಪಾಟೆಲ ಬೋಡಿಗೆ. ಯಾನ್ ಬಾಲ್ದಿ ಎಲ್ಯ ಬಾಲ್ದಿಲ ಕುಂಟುಲ ಪತ್ತೊಂದೊತ್ತೆ ಕೊರೊಡು ಮಿತ್ತಗ್. ಮಲ್ಲ ಪಾಟೆ ಅವಳು ಬಾಕಿ ಆಂಡು. ಆ ಬತ್ತುಂಡು. ಕಾರ್ಗೆ ನೇ ಅಂದು ಅವಳು ಸರಿಗೆ ದಾಪೆಗೆ ಊರ್ನವೆ ಆಪೆ ಸೈಡ್ಗೆ ನನ್ನ ದಿಕ್ಕೆ ಇಜ್ಜತ ಕ್ಲೀನ್ ಅನ್ಪುಣೆತ. ಅಕ್ಲೆಗ್ ಬೋಡಿಂಡ್ ರಡ್ಡ್ ಜನಕ್ಲ ಉಳ್ಳಾಯಿ ಬೆಚ್ಚ ಬೆಚ್ಚ ಪುಡಿಗೆ ಎಕ್ಲೆಗಿತ್ತ ಪೆಟ್ಟ ಪುಂಡ ಅಂದ್ರೆ ರಡ್ಡ್ ಜನಕ್ಲ.
ಬೊಲ್ಲ ಬೊಲ್ಲ ಇಟ್ಟಾಗುತ್ತೆ ಬರ್ತಾರೆ ಎರಡು ಜನಕ್ಲ ಬೊಲ್ಲ ದೀಪ.
ಬಲ್ತುಲೆ ಪೊಯ್ಯೆಡು ಗೊಬ್ಬುನೆ ಕಿನ್ನಿ ಅಲೆಗ್ ಖುಷಿ ಆತುಂಡು. ರಡ್ಡದಲ್ಲ ಕೆಕ್ಲಿತೆ ಬಿದೆ ಆತದ ಅರೆಗ್ ಬಡಿದೋತು ನನ್ನ ಕಂಟು.
ದಕ್ಕುನ ಪೋರ್ತು ಪಿರ ದಕ್ಕೊಡ್ಚೆನ ಬಾಲೆಂಡು.
ಅವು ಟ್ಯಾಂಕ್ ಕ್ಲೀನ್ ಅಂತನ ನೀರು ಆಡೆ ಮುಟ್ಟ ಎತ್ತದುಂಡು. ಇತ್ತೆ ಇತ್ತೆ ಬರುವೇರು ಇತ್ತೆ. ಹ್ಞೂ, ಕಳೆಂಕ್ ಕಳೆಂಕ್ ನೀರು. ಹಾ ಮೆಕ್ಲ ನುಂಬೀರು ಸುಮಾರು ನೀರು ಬಿಡಿಯರ ಅಂದು ಕಳೆಂಕ್ ನೀರು. ಯಾನ್ ಒಂದು ಬಟರ್ ಚಿಕನ್ ಮನ್ಪುಗ ಅಂದು. ಉಂದು ಬೋನ್ಲೆಸ್ ಚಿಕನ್ ಉಂದಿಟ್ಟು ಉಂದು ಎಳು ಇಜ್ಜಿ, ಫುಲ್ಲು ಮಾಸ ಮಾತ್ರ. ಬೊಕ್ಕ ಉಂದು ಕ್ಲೀನ್ ಅಂತಿಜ್ಜಿ, ಕ್ಲೀನ್ ಅನ್ಪೊಡತೆ. ಉಂದು ಸುಕ್ಕ ಮನ್ಪೆರೆ. ಅಂಚ ರಡ್ಡ್ ಆಪೆ ಇಪೆಗ್ ಬೇತೆ ಬೇತೆ ಮಂತ್ ದೀತೆ. ರೆಸಿಪಿ ಮನ್ಪೊಡು. ರೆಸಿಪಿ ಇಂದು ಪಾಡ್ದೆ, ಚಿಕನ್ ಸುಕ್ಕದ ರೆಸಿಪಿ ಪಾಡ್ದೆ. ಇತ್ತೆ ಒಂಜಿ ಬಟರ್ ಚಿಕನ್ ಮನ್ಪುಗ ಅಂದ್ ಸುಮಾರು ದಿನದ ದುಕ್ಕ ಇನ್ನೊಂದು ಇತ್ತೆ. ಅಂಚ ಪಾಡ್ಗ ಅಂದ್ ರೆಸಿಪಿ ಪಾಡ್ನ. ರೆಸಿಪಿ ಪಾಡ್ನ ಇತ್ತೆ ಉಂತುದೇ ಪೋತುಂಡು. ರೆಸಿಪಿ ಇಜ್ಜಿ ಇತ್ತೆ, ಲಾಗ್ಸ್ ಜಾಸ್ತಿ ಆತುಂಡು. ಅಂಚ ಇತ್ತೆ ಒಂಜಿ ರೆಸಿಪಿ ಪಾಡ್ಗ ಅಂದ್. ಸುಕ್ಕಗು ಬೇಯೊಂದುಂಡು, ಬೇಯರೆ ದೀತೆ ಸುಕ್ಕಗು. ಮಸಾಲೆ ಪೂರ ರೆಡಿ ಮಂತೀತೆ. ಮಸಾಲೆ ಬೊಕ ಒಂತೆ ಮಿಕ್ಸ್ಡ್ ಉಂಡು. ಅಂಚ ನನ ತಾರಾಯಿ ಒಂಜಿ ರೋಸ್ಟ್ ಮನ್ಪೆರೆ ಉಂಡು. ಬೊಕ ಬಟರ್ ಚಿಕನ್ ಉಂದೆಕ್ ಮಸಾಲೆ ಪೂರ ಮಿಕ್ಸ್ ಮಂತುದು ದೀತೆ, ಒಂಜಿ ಅರ್ಧ ಗಂಟೆ ಮ್ಯಾರಿನೇಟ್ ಆಯೆರೆ. ಬೊಕ ಉಂದೆನ್ ಒಂಚೂರು ಎಣ್ಣೆಡ್ ಫ್ರೈ ಮನ್ಪೆರೆ ಉಂಡು. ಫ್ರೈ ಅತ್ತ್, ಚೂರು ಜಸ್ಟ್ ಮನ್ಪೆರೆ ಉಂಡು. ಎನ್ನ ಚಿಕನ್ ಸುಕ್ಕ ರೆಡಿ ಆಂಡ್. ಎನ್ನ husband ಕೊತ್ತಂಬರಿ ಸೊಪ್ಪು ಕಟ್ ಮಂತೊಂದುಲ್ಲೆರ್. ಪೂರ ಅಂಚೆ ಇಂಚನೆ ಉಂಡು, ಪೂರ ರಗ್ತ ಕ್ಲೀನ್ ಅನ್ಪೊಡು. ಬೊಕ್ಕ ನೀರುಳ್ಳಿಲ ಕಟ್ ಮಂತ್ ದೀತೆರ್, ಕೊತ್ತಂಬರಿ ಸೊಪ್ಪು. ಇತ್ತೆ ನನ್ನ ಬಟರ್ ಚಿಕನ್ ರೆಡಿ ಆವೊಡು ಆತುಜಿ. ಬಟರ್ ಚಿಕನ್ the taste ತೂಪೆ ಪಂಡೆರ್, ತುಕ್ಕ ಎಂಚಿನ ಪನ್ಪೆರ್ ಎನ್ನ husband ಬಟರ್ ಚಿಕನ್ದ ಟೇಸ್ಟ್ ಎಂಚಾತುಂಡು ಪಲ್ಲೆ.
ಸೂಪರ್.
ಬೊಕ್ಕ ಉಂದು ಎಂಚಿನ ಪಂಡ
ಸೂಪರ್.
ನಿಕ್ಲ ಟ್ರೈ ಮನ್ಪುಲೆ, ಬಟರ್ ಚಿಕನ್ ಸೂಪರ್ ಆಪುಂಡು ಮಾತ್ರ. ಉಂದು ಎಂಚಿನ ಪಂಡ ಚಪಾತಿ ಬೊಕ್ಕ ಪರೋಟ, ತಂದೂರಿ ರೋಟಿ ಐತೊಟ್ಟಿಗೆ ಪೂರ ಎಡ್ಡೆ ಕಾಂಬಿನೇಷನ್.
ಸೂಪರ್.
ನಿಕ್ಲೋರ ಟ್ರೈ ಮನ್ಪುಲೆ ಉಂದು ಚಿಕನ್ ಅತ್ ಬಟರ್ ಚಿಕನ್ ಸೂಪರ್ ಆಪುಂಡು ಮಾತ್ರ. ಆರು ಟೇಸ್ಟ್ ತೂಯೆರ್, ಅಣ್ಣನ ಟೇಸ್ಟ್ ತೂವೊಡತೆ. ಯಾ ಮಸ್ತ್ ದಿನೊರ್ದುಕ ಮನ್ಪೊಡು ಮನ್ಪೊಡು ಅಂದ್ ನೆಂತೊ ಇತ್ತನೆ, ಆ ಒಂದಿಜ್ಜಾಂಡ್ ಮನ್ಪೆರೆ. ಅಂಚ ಇನಿ ಯಾರು ಕೋರಿಗೆ ಅಂತೇನೆ, ಕೋರಿಗೆ ಹೋತನಾರು ಪುಲಿ ಮಂಚು ಮನ್ಪುಗ, ಚಿಕನ್ ಪುಲಿ ಮುಂಚು ಮನ್ಪುಗ ಅಂತ ಬಂಡೇರು. ಅಂಚ ಇಂಕ್ ಫ್ಲ್ಯಾಶ್ ಆಂಡ್ ಬಟರ್ ಚಿಕನ್ ಮನ್ಪುಲೆತ. ಅಂಚ ಬೊಕ್ಕ ಚೂರು ಒರಿನ ಕೋರಿನ ಉಂದು ಚಿಕನ್ ಸುಕ್ಕ ಮಂತನೆ, ಒಂತೆ ಬಟರ್ ಚಿಕನ್ ಮಂತನೆ. ಬೊಕ್ಕ ಉಂದು ಎಂಕ್ಲ ಚಿಕನ್ ಸುಕ್ಕ ಜಾಸ್ತಿ ಮನ್ಪ ಪಂಡ ಎನ್ನ ಹಸ್ಬೆಂಡ್ಗೆ ಚಿಕನ್ ಸುಕ್ಕ ಪಂಡ ಅರ್ನ ಫೇವ್ರೇಟ್. ಅಂಚ ಚಿಕನ್ ಸುಕ್ಕ ಜಾಸ್ತಿ ಮಂತೊಂದಿಪ್ಪ. ಅಂಚ ಚಿಕನ್ ಸುಕ್ಕಲ ಮಂತನೆ. ತೂಲೆ, ನಿಕ್ಲ ಟ್ರೈ ಮನ್ಪುಲೆ, ಎಂಕ್ ಮಾತ್ರ ಮಸ್ತ್ ಇಷ್ಟ ಉಂಡು. ಅವು ಪಂಡ ಆ ಬೆಣ್ಣೆ ಪಾರ್ದತ, ಬೆಣ್ಣೆಲ ಪಾರ್ದೆ ಯಾನ್, ತುಪ್ಪಲ ಪಾರ್ದೆ. ಅಂಚ ಐತ ಫ್ಲೇವರ್ ಪೂರ ಎಂಚ ಬರೊಂದುಂಡು, ಸೂಪರ್ ಆಪುಂಡು ಮಾತ್ರ. ನಿಕ್ಲೆ ನೆನ್ಪರ್ ಉಂಬಲ್ ಮಂತನ ರೆಸಿಪಿ ನಿಂಬಲೆ ಪುಗರ್ ಒಂದುರ್ಲಲು ಉಂದು. ಸತ್ಯವಾದ ಆತ್ ಟೇಸ್ಟ್ ಆಪುಂಡು ಬಟರ್ ಚಿಕನ್. ಯಾ ಮಸ್ತ್ ಟೈಮ್ ತುಕ ಮನ್ಪೊಡುಂದೆ ಇತ್ತುನಾಲು. ಅಂಚ ನಿಕ್ಲವರ ಟ್ರೈ ಮಂತುದೂಲೆ, ಅಪಗನೆ ನಿಕ್ಲೆ ಗೊತ್ತಾಪುಂಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಡೆಗೆ ಮುಗಿತೊಂದುಲ್ಲೆ. ನನ್ನ ನೆಕ್ಸ್ಟ್ ಲಾಗ್ದೊಟ್ಟಿಗೆ ತಿಕ್ಕುಗ.